Kasturi Rangan ವರದಿ ಜಾರಿಗೆ ಮಲೆನಾಡಿನಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. Chikkmagaluru ಜಿಲ್ಲೆ ಐದು ತಾಲೂಕುಗಳಲ್ಲಿ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಮಲೆನಾಡಿನಲ್ಲಿ ಪತ್ರ ಚಳುವಳಿ ನಡೀತಾ ಇದೆ. ಮಲೆನಾಡು ಭಾಗದಲ್ಲಿ ಸೃಷ್ಟಿಯಾಗುವಂತಹ ಸಮಸ್ಯೆಗಳ ಪಟ್ಟಿಯನ್ನ ಬರೆದಿದ್ದಾರೆ ಆ ಪತ್ರದಲ್ಲಿ. ಕಸ್ತೂರಿ ರಂಗನ್ ವರದಿ ಜಾರಿಯಿಂದ ಆಗುವಂತಹ ಸಮಸ್ಯೆಗಳನ್ನ ಪಟ್ಟಿ ಮಾಡಿದ್ದಾರೆ. ಹತ್ತು ಅಂಶಗಳನ್ನಿಟ್ಕೊಂಡು ಪತ್ರ ಚಳುವಳಿಯನ್ನ ಆರಂಭಿಸಿದ್ದಾರೆ ಮಲೆನಾಡಿನ ಜನ. ಕೇಂದ್ರ ಪರಿಸರ ಇಲಾಖೆಗೆ ಈ ಮೇಲ್ ಇಮೇಲ್ ಪೋಸ್ಟ್ ನಲ್ಲಿ ಆ ಪತ್ರವನ್ನ ಕಳಿಸಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ತಯಾರಾದಂತಹ ವರದಿ. ಸೊ ಇದಕ್ಕೆ ಇದೀಗ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಹಳೆಯ ವರದಿಗಳು ಬಂದಾಗಲೂ ಕೂಡ ಜನ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದೀಗ ಕಸ್ತೂರಿ ರಂಗನ್ ವರದಿ ಜಾರಿ ಮಾಡಿದಂತ ನಂತರದಲ್ಲಿ ಇದೀಗ ಮಲೆನಾಡಿನಲ್ಲಿ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಐದು ಜಿಲ್ಲೆಗಳಿಂದ ಭಾರೀ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿಯ ಜನ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಇದೀಗ ಪತ್ರ ಚಳುವಳಿಯನ್ನ ಹಮ್ಮಿಕೊಂಡಿದ್ದಾರೆ. ಮಲೆನಾಡು ಭಾಗದಲ್ಲಿ ಇದರಿಂದಾಗಿ ಏನೇನ್ ಸಮಸ್ಯೆಗಳಾಗುತ್ತೆ, ಪರಿಸರ ಸೂಕ್ಷ್ಮ ಪ್ರದೇಶ ಅನ್ನೋದಾಗಿ ಗುರುತಿಸೋದ್ರಿಂದ ಆಗಿರ್ಬೋದು, ಪಶ್ಚಿಮ ಘಟ್ಟಗಳ ಜನರ ಸಮಸ್ಯೆಗಳು ಏನಿದೆ, ಇವೆಲ್ಲವನ್ನೂ ಕೂಡ ಪಟ್ಟಿಯನ್ನ ಮಾಡಿ ಆ ಪಟ್ಟಿಯನ್ನ ಮೇಲ್ ಮೂಲಕವಾಗಿ ಸರ್ಕಾರದ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಮಲೆನಾಡಿನ ಜನ. ಕಸ್ತೂರಿ ರಂಗನ್ ವರದಿ ಜಾರಿಯಿಂದ ಏನೇನ್ ಸಮಸ್ಯೆಗಳಾಗುತ್ತೆ ಇವೆಲ್ಲವನ್ನೂ ಕೂಡ ಒಂದು ಪಟ್ಟಿ ಮಾಡಿದ್ದಾರೆ. ಹತ್ತು ಅಂಶಗಳನ್ನ ಇಟ್ಕೊಂಡು ಪತ್ರ ಚಳುವಳಿಯ ರೀತಿಯಾಗಿ ಆರಂಭಿಸಿದ್ದಾರೆ ಮಲೆನಾಡಿನ ಜನ. ಕೇಂದ್ರ ಪರಿಸರ ಇಲಾಖೆಗೆ ಇಮೇಲ್ ಮೂಲಕವಾಗಿ, ಪೋಸ್ಟ್ ಮೂಲಕವಾಗಿ ಪತ್ರವನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಕನ್ಸ್ಟ್ರಕ್ಷನ್ ಆಗಬಾರ್ದು, ಸಾಕಷ್ಟು ವಿಚಾರಗಳಿದ್ದಾವೆ. ನೀವು ನೋಡಿರ್ಬೋದು ಕಸ್ತೂರಿ ರಂಗನ್ ವರದಿಯಲ್ಲಿ ಏನೇನಿದೆ ಅನ್ನೋದಾಗಿ. ಇದಕ್ಕೂ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲೂ ಕೂಡ ಒಂದು ವರದಿ ಬಂದಿತ್ತು. ಆ ವರದಿಗೆ ವಿರೋಧ ವ್ಯಕ್ತವಾಗಿತ್ತು. ಅದಾದ ನಂತರ ಮತ್ತೊಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಕಸ್ತೂರಿ ರಂಗನ್ ವರದಿ ಎರಡ್ ಸಾವಿರದ ಹದಿಮೂರರಲ್ಲಿ ಬರುತ್ತೆ. ಇದೀಗ ಅದಕ್ಕೂ ಕೂಡ ಅಲ್ಲಿಯೇ ಜನ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.